ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಮಾಸ ಭವಿಷ್ಯ ಬರುತ್ತಿರುವಂತಹ ಮಾರ್ಚ್ ಮಾಸದಲ್ಲಿ ಯಾವ ಒಂದು ಮಾಸದಲ್ಲಿ ಮಹಾಶಿವರಾತ್ರಿ, ಪ್ರತಿಯೊಬ್ಬರು ಸಹ ನಮ್ಮ ಒಂದು ಈ ಒಂದು ಶಿವರಾತ್ರಿಯನ್ನು ಆಚರಿಸ್ತಾರೆ. ಖಂಡಿತ ಅದ್ಭುತವಾದಂತಹ ಒಂದು ಪ್ರತಿಯೊಂದು ದೇವಾಲಯಗಳಲ್ಲೂ ಪೂಜಾ ಪುನಸ್ಕಾರ ಮಾಡ್ತಿರ್ತಾರೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ಈ ಒಂದು ಶಿವಾಲಯ ಶಿವನ ದರ್ಶನಕ್ಕೋಸ್ಕರ ಆ ಒಂದು ದಿನ ಮಹಾಶಕ್ತಿಶಾಲಿಯಾಗಿರುವಂತಹ ದಿನ ಶಿವರಾತ್ರಿಯ ದಿನದಂದು ಹಲವಾರು ಜನರು ಈ ಒಂದು ಶಿವನ ಕೃಪೆಗೆ ಪಾತ್ರರಾಗಿ ಅವರು ಅವರ ಕೈಯಿಂದ ಆದಷ್ಟು ಮಟ್ಟಿಗೆ ಅವರ ಉಪವಾಸ, ವ್ರತ, ಪೂಜಾ ಪುನಸ್ಕಾರ ಆಚರಣೆ ಎಲ್ಲವೂ ಕೂಡ ತುಂಬಾ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾರೆ. ಖಂಡಿತ ಆ ಒಂದು ಮಾಸದಲ್ಲಿ ನಮ್ಮ ಒಂದು ರಾಶಿ ಆ ಒಂದು ಮಾಸದಲ್ಲಿ ಹೇಗಿರ್ತದೆ ಎಂಬುದನ್ನು ನೋಡೋಣ. ಇನ್ನು ದ್ವಾದಶಿ ರಾಶಿಗಳಲ್ಲಿ ಮೊಟ್ಟ ಮೊದಲನೇದಾಗಿರುವಂತಹ ರಾಶಿ ಮೇಷರಾಶಿ. ಅದು ಸಹ ಈ ಒಂದು ಮಾರ್ಚ್ 8 ಬರುತ್ತಿರುವಂತಹ ಮಹಾ ಶಕ್ತಿಶಾಲಿಯಾಗಿರುವಂತಹ ಈ ಒಂದು ಶಿವರಾತ್ರಿ, ಇದರ ನಂತರ ಈ ಒಂದು ರಾಶಿಯವರಿಗೆ ಯಾವ ರೀತಿಯಾದಂತಹ ಒಂದು ಯೋಗ ಉಂಟಾಗಲಿದೆ ಎಂಬುದನ್ನು ನೋಡೋಣ. ಖಂಡಿತ ಅವರಿಗೆ ಕುಬೇರ ಯೋಗ ಬರುತ್ತಾ ಎಂಬುದನ್ನು ತಿಳಿಯೋಣ. ವೀಕ್ಷಕರೇ, ಈ ಒಂದು ಮಾಸದಲ್ಲಿ ಅಂದ್ರೆ ಈ ಒಂದು ಮಾರ್ಚ್ ಮಾಸದಲ್ಲಿ ಮೇಷರಾಶಿಯವರಿಗೆ 2024ರ ಪ್ರಕಾರ ಈ ಒಂದು ಮಾಸದ ಮೊದಲಾರ್ಧದಲ್ಲಿ ಅವರಿಗೆ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಇನ್ನು ವೃತ್ತಿ ಜೀವನದ ದೃಷ್ಟಿಕೋನದಿಂದ ಅಲ್ಲಿ ಅವರಿಗೆ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ಮಂಗಳ ಗ್ರಹವು ಸಹ ಉಚ್ಚ ಸ್ಥಿತಿಯಲ್ಲಿದ್ದು 10ನೇ ಮನೆಯಲ್ಲಿ ಇರುವುದರಿಂದ ಶುಕ್ರನು ಅದರೊಂದಿಗೆ ಇರುತ್ತಾನೆ. ಹಾಗೆ ಈ ರಾಶಿಯವರು ಉದ್ಯೋಗದಲ್ಲಿ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಇದರಿಂದ ನಿಮ್ಮ ಒಂದು ವೃತ್ತಿಯಲ್ಲಿ ಉತ್ತಮ ಸ್ಥಾನವನ್ನು ಕೂಡ ಅವರು ಪಡೆಯಲು ಅವರಿಗೆ ಸಾಧ್ಯವಾಗ್ತದೆ. ಹಾಗೆ ಈ ಒಂದು ಮಾಸದ ಮೊದಲಾರ್ಧದಲ್ಲಿ ಅಂದರೆ ಮಾಸದ ಪ್ರಾರಂಭದಿಂದ ಕುಂಭ ಮತ್ತು ಮಂಗಳ ಮತ್ತು ಮಾಸದ ಮಧ್ಯಮದಿಂದ 11ನೇ ಮನೆಯಲ್ಲಿ ಮತ್ತು 6ನೇ ಮನೆಯಲ್ಲಿ ಎದುರಾಳಿಯನ್ನು ಸೋಲಿಸುವಂತಹ ಶಕ್ತಿ ಕೂಡ ನಿಮಗೆ ನೀಡಲಿದೆ. ಆ ಒಂದು ಭಗವಂತ ಪಂಚಾಕ್ಷರಿ ಮಂತ್ರನ ನಾವು ಪಠಣೆಯನ್ನು ಮಾಡ್ತಾನೆ ಇರ್ತೇವೆ, ಇಲ್ಲ ಅನ್ನೋದಿಲ್ಲ. ಅದರಲ್ಲೂ ಸಹ ವಿಶೇಷವಾಗಿರುವಂತಹ ಮಾಸ ಈ ಒಂದು ಶಿವರಾತ್ರಿಯ ಮಾಸ. ಮಾರ್ಚ್ ಅಂದ್ರೆ ಶಿವರಾತ್ರಿ ಅಂತ ಪ್ರತಿಯೊಬ್ಬರು ಸಹ ಸಹಜವಾಗಿ ಹೇಳುವಂಥದ್ದು. ಅದರಲ್ಲೂ ಸಹ ತುಂಬಾ ಹೆಚ್ಚು ಅನುಕೂಲಕರವಾಗಿರುವಂತಹ ಈ ಒಂದು ಮಾಸ ಅಂತ ಹೇಳ್ಬೋದು. ಇನ್ನು ಈ ಒಂದು ಮಾಸದಲ್ಲಿ ಈ ರಾಶಿಯಲ್ಲಿ ಇರುವಂತವರಿಗೆ 6ನೇ ಮನೆಯಲ್ಲಿ ಎದುರನ್ನು ಸೋಲಿಸುವಂತಹ ಶಕ್ತಿ ಕೂಡ ನೀಡುತ್ತದೆ. ಹಾಗೆ ಉದ್ಯಮಿಗಳಿಗೆ ಈ ಒಂದು ಮಾಸ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಇನ್ನು ಈ ರಾಶಿಯವರು ಅಂದ್ರೆ ಈ ಒಂದು ಮೇಷ ರಾಶಿಯವರು ತಮ್ಮ ಒಂದು ಅಂತಃಪ್ರಜ್ಞೆಯ ಸರಿಯಾದ ಉಪಯೋಗ ಮಾಡಿಕೊಂಡರೆ ಖಂಡಿತ ಹೆಚ್ಚು ಅನುಕೂಲವಾಗಿರ್ತದೆ ಇವರಿಗೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ದೇವಗುರುವಿನ ಕೃಪೆಯೊಂದಿಗೆ ತಿಂಗಳು ಪೂರ್ತಿ ಅಧ್ಯಯನವನ್ನು ಕೂಡ ಪೂರ್ಣಗೊಳಿಸಿ ಅವರು ಹೆಚ್ಚು ಪೂರ್ಣಗೊಳಿಸ್ತಾರೆ ಅಂತ ಹೇಳ್ಬೋದು. ಹಾಗೆ ಆರನೇ ಮನೆಯಲ್ಲಿ ಕೇತುವಿನ ಉಪಸ್ಥಿತಿಯು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸರಿಯಾದ ಪ್ರಯತ್ನವನ್ನು ಅದು ಖಚಿತಪಡಿಸುತ್ತದೆ ಅಂತ ಹೇಳಿ ಹೇಳ್ಬಹುದು. ಇನ್ನು ಕುಟುಂಬ ಜೀವನ ನೋಡುವುದಾದರೆ ಈ ರಾಶಿಯವರಿಗೆ ಕುಟುಂಬ ಜೀವನಕ್ಕೆ ಸಂಬಂಧಿಸಿದಂತೆ ಈ ಮಾಸವು ಮಧ್ಯಮವಾಗಿರುತ್ತದೆ. ಹಾಗೆ ನಾಲ್ಕನೇ ಮನೆಯ ಮೇಲೆ ಮಂಗಳ ಮತ್ತು ಶುಕ್ರ ಗ್ರಹಗಳ ಪ್ರಭಾವದಿಂದಾಗಿ ತಮ್ಮ ಒಂದು ಕುಟುಂಬದ ಸಂಬಂಧದಲ್ಲಿನ ಯಾವುದೇ ರೀತಿಯ ಉದ್ವೇಗವನ್ನು ಇದ್ದರೂ ಸಹ ಅದು ಕಡಿಮೆ ಮಾಡುತ್ತದೆ. ಹಾಗೆ ಪ್ರೀತಿಯಲ್ಲಿ ನೋಡುವುದಾದರೆ, ಪ್ರೀತಿ ಪ್ರೇಮಿಗಳಿಗೆ ನೋಡುವುದಾದರೆ ಸಂತೋಷದಿಂದ ಅವರಿಗೆ ಇರ್ಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಹಾಗೆ ಮಾಸದ ಪ್ರಾರಂಭದಲ್ಲಿ ಸ್ವಲ್ಪ ಕಠಿಣವಾಗಿರ್ತದೆ ಅಂತೇಳಿ ಸ್ವಲ್ಪ ಮಟ್ಟಿಗೆ ತಿಳಿಸಲಾಗಿದೆ. ಆದ್ರೂ ಸಹ ಸಂಪೂರ್ಣವಾಗಿ ಸಂತೋಷದಿಂದ ಇರ್ತಾರೆ ಅವರು ಅಂತ ಹೇಳ್ಬೋದು. ಇನ್ನು ವೈವಾಹಿಕ ಜೀವನ ನೋಡುವುದಾದರೆ ದೇವಗುರು ಗುರುವು ಈ ಮಾಸ ಪೂರ್ತಿ ಏಳನೇ ಮನೆಯ ಮೇಲೆ ಸೂಕ್ಷ್ಮವಾಗಿ ಗಮನ ಹರಿಸ್ತದೆ. ಇದರಿಂದಾಗಿ ಜೀವನದಲ್ಲಿ ಸಂತೋಷವನ್ನು ಕೂಡ ಈ ಒಂದು ರಾಶಿಯವರು ಕಾಣಬಹುದಾಗಿದೆ. ಇನ್ನು ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬಾ ಚೆನ್ನಾಗಿರ್ತದೆ ಅಂತ ತಿಳಿಸಲಾಗಿದೆ. ಆದರೆ ಈ ರಾಶಿಯವರು ಈ ಒಂದು ವಿಷಯ ಚೆನ್ನಾಗಿ ಅವರು ನೆನಪಿಟ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಈ ಮಾಸ ಪೂರ್ತಿ ರಾಹು 12ನೇ ಮನೆಯಲ್ಲಿ ಇರ್ತಾನೆ. ಆದ ಕಾರಣ ನಿರೀಕ್ಷೆಗಿಂತ ಹೆಚ್ಚು ಪಟ್ಟು ಹಣ ಖರ್ಚು ಮಾಡಲು ಅವರು ಪ್ರಾರಂಭಿಸಬಹುದಾಗಿದೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಗದೇ ಇರುವಂತಹ ರೀತಿಯಲ್ಲಿ ಖರ್ಚಾಗ್ತಾ ಇರ್ತದೆ. ಆದಷ್ಟು ನಿಮ್ಮ ಖರ್ಚು ವೆಚ್ಚ ನಿಮ್ಮ ಹಿಡಿತದಲ್ಲಿದ್ದರೆ ಒಳ್ಳೇದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಈ ಒಂದು ಮಾಸದಲ್ಲಿ ಆದಾಯವು ಕೂಡ ಹೆಚ್ಚಾಗುತ್ತದೆ ಅಂತ ತಿಳಿಸಲಾಗಿದೆ. ಇನ್ನು ಆರೋಗ್ಯ ನೋಡುವುದಾದರೆ ಸ್ವಲ್ಪ ಮಟ್ಟಿಗೆ ಕಣ್ಣು ಮತ್ತು ಹೊಟ್ಟೆ ನೋವು ಕಾಣಿಸಿಕೊಳ್ಳಬಹುದು. ಆದಷ್ಟು ನೀವು ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರದಿಂದ ತುಂಬಾ ಅನುಕೂಲ ಅಂತ ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಆರೋಗ್ಯದಲ್ಲಿ ನೀವು ಹೆಚ್ಚು ವಿಚಾರ ಮಾಡದೆ ತಮ್ಮಲ್ಲಿ ಏನಾದರೂ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾದ್ರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರನ್ನು ಭೇಟಿ ಮಾಡಿಕೊಳ್ಳಿ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ರೆ ನಾವು ಏನ್ ಬೇಕಾದ್ರೂ ಕೂಡ ಮಾಡಬಹುದಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ ತುಂಬಾ ಎಚ್ಚರಿಕೆಯಿಂದ ಇರಲಿ ಅಂತ ಹೇಳ್ಬಹುದಾಗಿದೆ. ಇನ್ನು ವೀಕ್ಷಕರೇ, ಯಾವುದೇ ರಾಶಿಯಾಗಲಿ ಚಿಕ್ಕ ಪುಟ್ಟ ಸಮಸ್ಯೆ ಅಂತೂ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ಜೀವನ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಖಂಡಿತ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಅವರಿಗೆ ಎಲ್ಲಾದ್ರೂ ಕಂಡು ಬಂದರೂ ಸಹ ಅಂತವರಿಗೆ ಒಂದು ಚಿಕ್ಕ ಚಿಕ್ಕ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಚಿಕ್ಕ ಪರಿಹಾರ ಅಂತಂದ್ರೆ ಅವರು ಬುಧವಾರದ ಸಾಯಂಕಾಲ ದಿನ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಅಂದ್ರೆ ಕಪ್ಪು ಎಳ್ಳನ್ನ ದೇವಸ್ಥಾನಕ್ಕೆ ಅವರು ಕೊಟ್ರೆ ಬಹಳ ಅನುಕೂಲ ಅಂತ ಹೇಳಿ ತಿಳಿಸಲಾಗಿದೆ. ಹೀಗೆ ವೀಕ್ಷಕರೇ, ಇನ್ನು ಅನೇಕ ವಿಚಾರವನ್ನು ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.